ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು ಉಚಿತ ರೈಲು ಪ್ರಯಾಣ. ಸೊ ಯಾರ್ಯಾರಿಗೆ ಉಚಿತ ರೈಲು ಪ್ರಯಾಣ ಕೊಡ್ತಾ ಇದ್ದಾರೆ? ಮಹಿಳೆಯರಿಗೂ ಕೊಡ್ತಾ ಇದ್ದಾರೆ, ಪುರುಷರಿಗೂ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಎಷ್ಟು ವಯಸ್ಸಿನವರಿಗೆ ಕೊಡ್ತಾ ಇದ್ದಾರೆ? ಸೊ ಈ ಎಲ್ಲ ಮಾಹಿತಿಗಳನ್ನ ಟೋಟಲಿ ಈ ಒಂದು ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತಹ ಕೇಂದ್ರ ಸರ್ಕಾರ ಏನ್ ಮಾಹಿತಿ ಕೊಟ್ಟಿದೆ ನೋಡಿ, ಈ ಎಲ್ಲ ಮಾಹಿತಿಗಳನ್ನ ನಾವು ತಿಳಿದುಕೊಳ್ಳೋಣ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಸರ್ಕಾರ ರೈಲ್ವೆ ಇಲಾಖೆಯಲ್ಲಿ ಬೆಲೆ ಕೂಡ ಏರಿಕೆ ಮಾಡಿರುವಂತದ್ದು ಮೆಟ್ರೋ ರೈಲ್ವೆ ಇಲಾಖೆಯಲ್ಲಿ. ಸೊ ಅದನ್ನು ಕೂಡ ನಾವು ಮಾತುಕತೆ ಮಾಡೋಣ. ಟೋಟಲಿ ರೈಲ್ವೆ ಇಲಾಖೆಯ ಬಗ್ಗೆ ನಾವು ಇವತ್ತು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಫ್ರೀಯಾಗಿ ರೈಲು ಪ್ರಯಾಣ ಮಾಡಬಹುದು. ಆದಷ್ಟು ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನದಲ್ಲಿ ಇಂತಹ ರೀತಿಯ ಒಂದು ಲೇಟೆಸ್ಟ್ ಆಗಿ ಬಂದಿರತಕ್ಕಂತಹ ಅಪ್ಡೇಟ್ಗಳು ಸಿಗ್ತಾ ಇರತ್ತೆ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರ. ಉಚಿತ ರೈಲು ಪ್ರಯಾಣ ಅಂದ ಬಳಿಕ ಎಲ್ಲರಿಗೂ ಕೂಡ ಕೊಡ್ತಾರೆ ಅನ್ನುವಂಥದ್ದು ಇದು ಆದಷ್ಟು ಸರ್ಕಾರಕ್ಕೆ ಹೊರೆ ಬೀಳುದಂತ ನಿಜ. ಅದಕ್ಕೋಸ್ಕರ ಎಲ್ಲರಿಗೂ ಕೂಡ ಕೊಟ್ಟಿಲ್ಲ. ಹಾಗಾದ್ರೆ ಯಾರ್ಯಾರಿಗೆ ಕೊಟ್ಟಿದ್ದಾರೆ, ಯಾರಿಗೆ ಇಲ್ಲ ಅನ್ನುವಂಥದ್ದನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ, ಓಕೆನಾ? ಸೊ ಈಗಾಗಲೇ ನಾನು ಹೇಳಿದ್ದೆ, ಹಿರಿಯರಿಗೆ ಕೊಡ್ತಾ ಇದಾರ ಅಂತ ಬಳಿಕ ಹಿರಿಯರಿಗೆ ಕೊಡ್ತಾ ಇದಾರ ಅಂತ ಒಂದು ವಿಡಿಯೋ ಮಾಡಿ ಮೊದಲೇ ಹೇಳಿದ್ದೆ. ಸೊ ಅದೇ ರೀತಿ ಈಗೂ ಕೂಡ ನಾನು ಹೇಳ್ತೀನಿ, ಹಿರಿಯರಿಗೆ ಅವರ ಜೊತೆ ಮತ್ತೆ ಇನ್ನಿತರಿಗೂ ಕೂಡ ಕೊಡ್ತಾ ಇದಾರೆ. ಹಾಗಾದ್ರೆ ಯಾರ್ಯಾರಿಗೆ ಅನ್ನುವಂಥದ್ದನ್ನ ನೋಡೋಣ. ಪುರುಷರಿಗೂ ಕೊಡ್ತಾ ಇದಾರೆ, ಮಹಿಳೆಯರಿಗೂ ಕೊಡ್ತಾ ಇದಾರೆ. ಅಂತದ್ರಲ್ಲಿ ಏಜ್ ಅನ್ನ ನೋಡೋಣ ನಾವು ಮುಖ್ಯವಾಗಿ, ಓಕೆನಾ? ಹಿರಿಯ ನಾಗರಿಕರಿಗೆ ಇಲ್ಲಿ ಎಲ್ಲ ಕೂಡ ಫ್ರೀ ಆಗಿ ಕೊಡ್ತಾ ಇಲ್ಲ, ಡಿಸ್ಕೌಂಟ್. ಹಿರಿಯ ನಾಗರಿಕರಿಗೆ 50% ಕಡಿತಗೊಳಿಸ್ತಾ ಇದ್ದಾರೆ. ಯಾರು 60 ವರ್ಷ ಮೇಲ್ಪಟ್ಟವರಿದ್ದೀರಿ, ನಿಮಗೆ 50% ಡಿಸ್ಕೌಂಟ್ ಆಗ್ತಾ ಇದೆ. ಈಗ 100 ರೂಪಾಯಿ ಇದ್ರೆ 50 ರೂಪಾಯಿ ಟಿಕೆಟ್ ಅನ್ನ ಕಟ್ಟಬೇಕು, 1000 ಇದ್ರೆ 500 ರೂಪಾಯಿ ಟಿಕೆಟ್ ಅನ್ನ ಕಟ್ಟಬೇಕಾಗತ್ತೆ. ಇನ್ನು ಹಿರಿಯ ಮಹಿಳೆಯರಿಗೆ 50% ಒಂದು ಟಿಕೆಟ್ ಫ್ರೀ ಆಗಿರತ್ತೆ ಅದು. ಆದ್ರೆ 58 ವರ್ಷದ ಮೇಲ್ಪಟ್ಟವರಿಗೆ, 60 ವರ್ಷ ಅಲ್ಲ ಅದು, ಮಹಿಳೆಯರಿಗೆ 58 ವರ್ಷ ಮೇಲ್ಪಟ್ಟವರಿಗೆ 50% ಡಿಸ್ಕೌಂಟ್ ಇರುತ್ತೆ. ಸೊ ಎಷ್ಟು ನಿಮಗೆ ಈಗಾಗಲೇ ಹೇಳಿದ್ದೀನಿ, 1000 ಇದ್ರೆ 500 ರೂಪಾಯಿ ಕಟ್ಟಬೇಕು, 100 ರೂಪಾಯಿ ಇದ್ರೆ 50 ರೂಪಾಯಿ ಕಟ್ಟಬೇಕು ನೀವು. ಈ ರೀತಿ ನಿಮಗೆ ಡಿಸ್ಕೌಂಟ್ ಇರತ್ತೆ. 60 ವರ್ಷ ಮೇಲ್ಪಟ್ಟವರಿಗೆ ಪುರುಷರಿಗೆ, 58 ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಫ್ರೀಯಾಗಿ ಇರ್ತಕ್ಕಂಥದ್ದು, ಡಿಸ್ಕೌಂಟ್ ಇರ್ತಕ್ಕಂಥದ್ದು. ಇಲ್ಲಿ ಎಲ್ಲ ಕೂಡ ಫ್ರೀ ಕೊಡ್ಬೋದಾಗಿತ್ತು, ಯಾಕೆ ಇಲ್ಲ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ಸರ್ಕಾರಕ್ಕೆ ಆರ್ಥಿಕ ಹೊರೆ ಬೀಳಬಾರ್ದು. ಇದು ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಸ್ಕೀಮ್ ಆಗಿರುವಂತಹ ಕಾರಣಕ್ಕಾಗಿ ಪ್ರತಿ ರಾಜ್ಯದಲ್ಲಿ ಕೂಡ ಡಿಸ್ಕೌಂಟ್ ಕೊಡ್ಬೋದು. ಆದ್ರೆ ಪ್ರತಿ ರಾಜ್ಯದಲ್ಲಿ ಕೂಡ ಫ್ರೀ ಆಗಿ ಕೊಟ್ರೆ ಸರ್ಕಾರಕ್ಕೆ ಆರ್ಥಿಕ ಹೊರೆ ಬೀಳುತ್ತೆ. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಆರ್ಥಿಕ ಪರಿಸ್ಥಿತಿಯಿಂದ ದಿಕ್ಕು ದಿವಾಳಿ ಆಗಿರುವಂತದ್ದು ನಿಮಗೆ ಕಾಣ್ತಾ ಇದೆ. ಫ್ರೀ ಬಸ್ ಕೊಟ್ಟಿರೋದ್ರಿಂದ, ಇನ್ನು ಫ್ರೀ ರೈಲ್ವೆ ಕೂಡ ಕೊಟ್ಟಿದ್ರೆ ಮತ್ತಷ್ಟು ಆರ್ಥಿಕ ಪರಿಸ್ಥಿತಿ ಅದು ನಮ್ಮ ದೇಶದಲ್ಲಿ ಪ್ರತಿ ರಾಜ್ಯದಲ್ಲಿ ಕೊಡ್ಬೇಕಲ್ವಾ? ಕೇಂದ್ರ ಸರ್ಕಾರ ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರಿಗೂ ಕೂಡ ಕೊಡ್ಬೇಕು ಒಂದೊಂದಾಗಿ. ಇವತ್ತು ಇವ್ರಿಗೆ ಕೊಟ್ರೆ ನಾಳೆ ಅವ್ರಿಗೆ ಕೊಡ್ಬೇಕಾಗತ್ತೆ. ಹೀಗಾಗಿ ಎಲ್ಲರನ್ನ ಕೂಡಿ ನಾವು ನೋಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಹೇಳತ್ತೆ. ಅದಕ್ಕೋಸ್ಕರ ಆರ್ಥಿಕ ಹೊರೆ ಬೀಳ್ಬಾರ್ದು ಅಂತ ಹೇಳ್ಬಿಟ್ಟು ಇಷ್ಟು ಡಿಸ್ಕೌಂಟ್ ಅನ್ನ ಮಾಡಿದೆ. ಇದು ಬೆಸ್ಟ್. ಈ ರೀತಿ ಮಾಡಿದ್ರೆ ನಡೆಯುತ್ತೆ, ಏನಿಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ಫ್ರೀ ಆಗಿ, ಸಂಪೂರ್ಣವಾಗಿ ಫ್ರೀ ಆಗಿ ಕೊಡಬಾರ್ದು. ಇಲ್ಲಿ ಮಹಾರಾಷ್ಟ್ರದಲ್ಲಿ ಕೂಡ ಕೊಟ್ಟಿದ್ದಾರೆ. ಈಗ ಬಸ್ಗಳಲ್ಲಿ ಒಂದು.
ಫ್ರೀ ಏನ್ ಕೊಟ್ಟಿಲ್ಲ, ಸೊ 50% ಡಿಸ್ಕೌಂಟ್ ಕೊಟ್ಟಿದ್ದಾರೆ ಮಹಿಳೆಯರಿಗೆ. 50, ಈಗ 100 ರೂಪಾಯಿ ಇದೆ, 50 ರೂಪಾಯಿ ಕಟ್ಟಬೇಕು, ನೀವು ಫ್ರೀ ಬಸ್ ಅನ್ನ ಯೂಸ್ ಮಾಡ್ಕೊಳ್ಳಿ ಡಿಸ್ಕೌಂಟ್ ಮಾಡ್ಕೊಂಡು ಅಂತ ಕೊಟ್ಟಿದ್ದಾರೆ. ಇಷ್ಟು ಮಾಡಿದ್ರೆ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಲ್ಲ. ಈಗ ಮಹಾರಾಷ್ಟ್ರ ಸರ್ಕಾರದ ಹದಗೆಡಲ್ಲ, ಯಾಕಂದ್ರೆ ಡಿಸ್ಕೌಂಟ್ ಅರ್ಧ ಇರತ್ತೆ. ಹೀಗಾಗಿ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಲಾಸ್ ಇಲ್ಲ, ಈ ಕಡೆ ಮಹಿಳೆಯರಿಗೂ ಕೂಡ ಅಷ್ಟೊಂದು ಲಾಸ್ ಇಲ್ಲ, ಇಬ್ರಿಗೂ ಕೂಡ ಹೆಲ್ಪ್ ಆದಂಗ ಆಗ್ಬಿಡತ್ತೆ. ಅದಕ್ಕೋಸ್ಕರ ಇಲ್ಲಿ ಕೂಡ ಆ ರೀತಿ ಒಂದು ಕಾರಣವನ್ನು ತಂದ್ರೆ ಚಲೋ ಆಗತ್ತೆ. ಯಾಕಂದ್ರೆ ಈಗ ಬಹಳಷ್ಟು ಪೂರ್ತಿಯಾಗಿ ಫ್ರೀ ಮಾಡಿದ ಕಾರಣಕ್ಕಾಗಿ ಸರ್ಕಾರದ ಸಾರಿಗೆ ಇಲಾಖೆ ಮೇಲೆ ಮತ್ತಷ್ಟು ಹೊರೆ ಬಿದ್ದಿರ್ತಕ್ಕಂಥದ್ದು. ಸುಮಾರು 4,000 ಕೋಟಿ ಹಣ ಸಾರಿಗೆ ಇಲಾಖೆಗಾಗಿ ಹಣ ಕೊಡ್ಬೇಕಾಗಿದೆ. ಯಾಕಂದ್ರೆ ಬಹಳಷ್ಟು ವೇತನ ನಿಲ್ಲಿಸಿದ್ದಾರೆ, ಯಾಕಂದ್ರೆ ಸಾರಿಗೆ ಇಲಾಖೆಗೆ ಹೋಗ್ಬೇಕಾಗಿರುವಂತಹ ಫಂಡ್ ಕೂಡ ಕೊಟ್ಟಿಲ್ಲ. ಹೀಗಾಗಿ ಅವರು ಕೂಡ ಮೊದಲೇ ಸ್ಟ್ರೈಕ್ ಮಾಡಿದ್ರು. ಇನ್ಮೇಲೆ ನಾವು ಯುಗಾದಿ ಹಬ್ಬದ ಒಳಗಾಗಿ ಕೊಡ್ಲಿಲ್ಲಪ್ಪ ಅಂದ್ರೆ ಮತ್ತೆ ಸ್ಟ್ರೈಕ್ ಮಾಡ್ತೇವೆ ಅಂತ ಹೇಳಿದ್ದಾರೆ, ಇಲ್ಲ ಬಸ್ ನಿಲ್ಲಿಸ್ತೇವೆ ಅಂತ ಹೇಳಿದ್ದಾರೆ. ಅದು ಪರಿಸ್ಥಿತಿ ಬಂದ್ರು ಬರ್ಬೋದು. ಇನ್ನು ಯಾರ್ಯಾರಿಗೆ ಫ್ರೀ ಆಗಿದೆ ಅಂತ ಹೇಳ್ಬೋದು ಅಂದ್ರೆ ಒಂದು ಚಿಕ್ಕ ಮಕ್ಕಳಿಗೆ, 5 ವರ್ಷದ ಒಳಗಿರುವಂತಹ ಮಕ್ಕಳಿಗೆ ಫ್ರೀ ಆಗಿ ಇರತ್ತೆ ರೈಲ್ವೆಯಲ್ಲಿ. ಇನ್ನು 5ರಿಂದ 12 ವರ್ಷದ ಒಳಗಿರ್ತಕ್ಕಂತಹ ಒಂದು ಮಕ್ಕಳಿಗೂ ಕೂಡ ಇನ್ನು 50% ಡಿಸ್ಕೌಂಟ್ ಇರುತ್ತೆ. ಇಲ್ಲಪ್ಪ ನಮ್ಗೆ ರಿಸರ್ವೇಶನ್ ಮಾಡಿರ್ತಕ್ಕಂತಹ ಸೀಟೇ ಬೇಕಪ್ಪ ಅಂದ್ರೆ, ಈಗ ರಿಸರ್ವೇಶನ್ ಯಾರೋ ಮಾಡಿರ್ತಾರೆ, ಅಲ್ಲಿ ಮುಂದೆ ನೀವು ಕುಳಿತುಕೊಂಡ್ರೆ ಅಲ್ಲಿ ನೀವು ದುಡ್ಡನ್ನ ಕಟ್ಟಬೇಕಾಗತ್ತೆ, ಪೂರ್ತಿ ದುಡ್ಡನ್ನ ಕಟ್ಟಬೇಕಾಗತ್ತೆ. ಇಲ್ಲಪ್ಪ ನಾವು ರಿಸರ್ವೇಶನ್ ಇಲ್ಲ, ಜನರಲ್ ಅಲ್ಲಿನೇ ಹೋಗ್ತೇವೆ ಅಂತ ಹೇಳೋದಾದ್ರೆ ನಿಮ್ಗೆ 50% ಡಿಸ್ಕೌಂಟ್. ಯಾರಿಗೆ? 5ರಿಂದ 12 ವರ್ಷದ ಒಳಗಿರ್ತಕ್ಕಂತಹ ಮಕ್ಕಳಿಗೆ, ಇಲ್ಲ 5 ವರ್ಷದ ಒಳಗಿರ್ತಕ್ಕಂತಹ ಮಕ್ಕಳಿಗೆ ಪೂರ್ತಿಯಾಗಿ ಫ್ರೀ ಆಗಿರುತ್ತೆ. 5 ವರ್ಷದಿಂದ 12 ವರ್ಷದ ಒಳಗಿರ್ತಕ್ಕಂತಹ ಮಕ್ಕಳಿಗೆ 50% ಡಿಸ್ಕೌಂಟ್ ಇರುತ್ತೆ. ಇದು ನಿಮ್ಮ ತಲೆಯಲ್ಲಿ ಇರಬೇಕು, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಇಷ್ಟು ನಿಮಗೆ ಫ್ರೀದ ಬಗ್ಗೆ, ಡಿಸ್ಕೌಂಟ್ ನ ಬಗ್ಗೆ ಮಾಹಿತಿ ಇತ್ತು. ಇನ್ನು ನೀವು ಕೇಳ್ಬೋದು ಫ್ರೀಯಾಗಿ ಮಾಡ್ಬೋದಿತ್ತೇನೋ ಅಂತ ಹೇಳ್ಬಿಟ್ಟು. ನಾನು ಈಗಾಗಲೇ ಹೇಳಿದ್ದೀನಿ, ಆರ್ಥಿಕ ಪರಿಸ್ಥಿತಿ ಹದಗೆಡಬಾರ್ದು, ನಾವು ಕೂಡ ಸರ್ಕಾರದ ಆಗು ಹೋಗುಗಳನ್ನ ವಿಚಾರ ಮಾಡ್ಬೇಕು. ಇಲ್ಲಿ ಲಾಸ್ ಯಾರಿಗಿಲ್ಲ, ಸರ್ಕಾರಕ್ಕೂ ಕೂಡ ಲಾಸ್ ಆಗೋದಿಲ್ಲ. ಆಮೇಲೆ ನಮ್ಮ ಮೇಲೆ ಬೆಲೆ ಏರಿಕೆ ಮಾಡ್ತಾರೆ. ಈಗ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈಗ ಸಾಕಷ್ಟು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಹಾಲಿನ ಬೆಲೆ ಏರಿಕೆ ಆಗಿದೆ, ಬೇಳೆ ಕಾಳುಗಳ ಮೇಲೆ ಬೆಲೆ ಏರಿಕೆ ಆಗಿದೆ. ವಿಧಾನಸೌಧಕ್ಕೆ ಹೋದ್ರೆ ಉತ್ತಾರಗಳಲ್ಲಾಗಿರ್ಲಿ ಬೇರೆ ಬೇರೆ ಕಾಗದ ಪತ್ರಗಳ ಬೆಲೆ ಏರಿಕೆ ಆಗಿರುವಂತದ್ದು. ಈಗ ಮೆಟ್ರೋ ಬೆಲೆ ಏರಿಕೆ ಆಗಿದೆ. ಅಂತದ್ರಲ್ಲಿ ಬಸ್ ಫ್ರೀ, ಬಸ್ ಮಹಿಳೆಯರಿಗೇನೋ ಫ್ರೀ ಕೊಟ್ಟಿದ್ದಾರೆ, ಓಕೆ. ಆದ್ರೆ ಪುರುಷರಿಗೆ 15% ಮತ್ತೆ ಬೆಲೆ ಏರಿಕೆ ಮಾಡಿದ್ದಾರೆ ಬಸ್ಗಳಲ್ಲಿ. ಹೀಗಾದ್ರೆ ಸರ್ಕಾರ ನಮ್ಮಿಂದನೇ ತೆಗೆದುಕೊಂಡು ನಮಗೆ ಕೊಡ್ತಕ್ಕಂತಹ ಕೆಲಸ ಮಾಡತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೋಭಾವನೆ ಉಂಟಾಗತ್ತೆ. ಸೊ ಅದಕ್ಕೋಸ್ಕರ ಸರ್ಕಾರ ಕೊಡ್ಲಿ, ಬೆಲೆಗಳನ್ನ ಏರಿಕೆ ಮಾಡಬಾರ್ದು, ಎಷ್ಟು ಕೊಡಬೇಕು ಅಷ್ಟೇ ಕೊಡಬೇಕು. ಇನ್ನು ನಾವು ಈ ಒಂದು ಯೋಜನೆಗಳನ್ನ ಬಂದ್ ಮಾಡೋದೇ ಆದ್ರೆ ಸರ್ಕಾರ ಬೆಲೆ ಏರಿಕೆ ಏನೇನ್ ಮಾಡಿದೆ ನೋಡಿ, ಅವೆಲ್ಲನೂ ಕೂಡ ಏರಿಕೆ ಮಾಡ್ಬೇಕಂತ ಹೇಳ್ಬಿಟ್ಟು ಆದಷ್ಟು ಪುರುಷರಿಂದಾಗಿರ್ಲಿ ಮಹಿಳೆಯರಿಂದಾಗಿರ್ಲಿ ಈ ಒಂದು ಮಾಹಿತಿ ಸಿಗ್ತಾ ಇದೆ. ಸೊ ನೋಡಿ, ಲೇಟೆಸ್ಟ್ ಆಗಿ ಇಷ್ಟು ಬಂದಿತ್ತು. ಮತ್ತೆ ನಿಮಗೆ ಅನಿಸಿಕೆ ಏನು ಅನ್ನುವಂಥದ್ದನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇದು 50% ಡಿಸ್ಕೌಂಟು ಒಳ್ಳೇದಾ ಅಥವಾ ಪೂರ್ತಿಯಾಗಿ ಫ್ರೀನೇ ಕೊಡ್ಬೇಕಾಗಿತ್ತಾ, ಆರ್ಥಿಕ ಹೊರೆ ಬಿದ್ರು ನಡೆಯತ್ತಾ, ಈ ಎಲ್ಲ ಮಾಹಿತಿಗಳ ಬಗ್ಗೆ ಒಂದೇ ಒಂದು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ಹಿರಿಯರಿಗೆ ಮತ್ತೆ ಕಿರಿಯರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.